な <laughs> <Okay. laughs> <laughs>

ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಚಿನಾಸ್ಪುರ ಈ ಸಾತ್ ಈ ಬ್ಯಾಂಕಿನ ಆಡಳಿತ ಮಂಡಳಿಗೆ ಈಗಾಗಲೇ ದಿನಾಂಕ ಹದಿನಾಲ್ಕು ಒಂದು ಇಪ್ಪತ್ತೈದರಂದು ಅವಿರೋಧವಾಗಿ ಹದಿನಾಲ್ಕು ಜನ ನಿರ್ದೇಶಕರು ಆಯ್ಕೆ ಆಗಿದ್ದರು ಈ ದಿನ ಸಂಘದ ನಂತರ ಬ್ಯಾಂಕಿನ ಪದಾಧಿಕಾರಿಗಳ ಚುನಾವಣೆಗಾಗಿ ಸಭೆ ಕರೆದಿದ್ವಿ ಮತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಗದಿತ ಸಮಯದಲ್ಲಿ ಎರಡು ನಾಮಪತ್ರ ಸಲ್ಲಿಸಲಾಗಿತ್ತು ಮೊದಲು ಅಧ್ಯಕ್ಷರ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಟಿವಿ ಅಶೋಕ್ ನಾಮಪತ್ರ ಸಲ್ಲಿಸಿದ್ದು ಅವರಿಗೆ ಸೂಚಕರಾಗಿ ಶ್ರೀ ಬಿ ಸೀತಾರಾಮ್ ರೆಡ್ಡಿ ಅವರು ಅನುಮೋದಕರಾಗಿ ರೆಡ್ ಪೌಲ್ ಹಾಕಿದ್ದು ಈ ನಾಮಪತ್ರ ಕ್ರಮ ಕ್ರಮಬದ್ಧರಿಂದ ಮತ್ತೆ ಒಂದೇ ನಾಮಪತ್ರ ಇರುವುದರಿಂದ ಶ್ರೀ ಡಿ ವಿ ಅಶೋಕ್ ತಂದೆ ಶ್ರೀ ವೆಂಕಟರಾಮ್ ರೆಡ್ಡಿ ಗ್ರಾಮ ಅವರು ಈ ಬ್ಯಾಂಕಿನ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಕೆ ಬಿ ಸುಬ್ಬಾರೆಡ್ಡಿ ಅವರು ನಾಮಪತ್ರ ಸಲ್ಲಿಸಿದ್ದು ಸೂಚಕರಾಗಿ ಶ್ರೀ ಲಕ್ಷ್ಮಣ ರೆಡ್ಡಿ ಅನುಮೋದಕರಾಗಿ ಶ್ರೀ ಮುನೇಂ ತಪ್ಪ ಸಹಿ ಮಾಡಿದ್ದು ಸರಿ ನಾಮಪತ್ರ ಕ್ರಮಬದ್ಧವಾಗಿರುವುದರಿಂದ ಮತ್ತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿರುವುದರಿಂದ ಶ್ರೀ ಕೆ ಬಿ ಸುಬ್ಬಾರೆಡ್ಡಿ ತಂದೆ ಹೆಸರು ಬೈರ ಬೈರೆಡ್ಡಿ ಕೋಡುಪಳ್ಳಿ ಗ್ರಾಮ ಇವರು ಈ ಸಂಘ ಈ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಬ್ಯಾಂಕು ಅಧ್ಯಕ್ಷರು ಬಿ ಸಿ ಆರ್ ಡಿ ಬ್ಯಾಂಕ್ ವಾಡಿಕೆಯಂತೆ ಪಿ ಎಲ್ ಡಿ ಬ್ಯಾಂಕ್ ಅಂತ ಗೊತ್ತಕ್ಕಂಥದ್ದು ವಾಡಿಕೆ ಈ ಬ್ಯಾಂಕಿನ ನಿರ್ದೇಶಕರಾಗಿ ಹದಿನಾಲ್ಕು ಜನ ನಾವು ಅವಿರೋಧವಾಗಿ ರಮೇಶ್ ಕುಮಾರ್ ಅವರ ಕೃಪೆಯಿಂದ ಅವರ ಆಶೀರ್ವಾದದಿಂದ ಆಯ್ಕೆ ಆಗಿರುತ್ತೇವೆ ಸರ್ಕಾರದ ನಾಮನಿರ್ದೇಶಕರಾಗಿ ರಾಮಸ್ವಾಮಿ ಅವರು ಒಬ್ಬರು ಆಗಿರ್ತಾರೆ ಒಟ್ಟು ಹದಿನೈದು ಜನ ಇದ್ದೇವೆ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಬ್ಯಾಂಕಿಗೆ ನಡೆದಿತ್ತು ಚುನಾವಣೆ ನಂತರ ನಾವೆಲ್ಲ ಒಂಬತ್ತು ಹಂತ ಮುಂದನ್ನು ಕೂತ್ಕೊಂಡು ರಮೇಶ್ ಕುಮಾರ್ ಅವರ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ನಾವು ನಾವೇ ಕೂತ್ಕೊಂಡು ಮಾತನಾಡಿ ಯಾವುದೇ ಭೇದಭಾವ ಏನಿರ ಅವರು ಹಿರಿಯರು ಅವರ ಆಶೀರ್ವಾದ ತಗೊಂಡು ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕಿಗೆ ಉಪಾಧ್ಯಕ್ಷರಾಗಿ ಸುಬ್ಬಾರೆಡ್ಡಿ ಅವರು ಎಲ್ಲ ನಿರ್ದೇಶಕರ ಅಭಿಪ್ರಾಯದೊಂದಿಗೆ ಆಯ್ಕೆ ಆಗಿದ್ದೇವೆ ಇದಕ್ಕೆ ರಮೇಶ್ ಕುಮಾರ್ ಅವ್ರಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಅಭಿನಂದನೆ ಅಭಾರಿಯಾಗಿರ್ತೇವೆ ರಮೇಶ್ ಕುಮಾರ್ ಅವರು ಇದೇ ರೀತಿಯಾಗಿ ಚೆನ್ನಾಗಿ ಅವರು ಉಜ್ವಲವಾಗಿ ಭವಿಷ್ಯ ಬೆಳಗ್ಬೇಕು ಅನೇಕ ರಾಜಕೀಯ ಕಾರಣಿಗಾಗಿ ಕೆಲವು ಮೋಸದಾಟಗಳಿಗೆ ಹಣಕ್ಕೆ ಒಂದು ತೊಂದರೆಯಾಗಿ ಚುನಾವಣೆಯಲ್ಲಿ ಗೊಂದಲಾನುಭವಿರ್ತಾರೆ ನಮ್ದು ಈಗೇನು ಉದ್ದೇಶ ಅಂತಂದರೆ ಈ ಬ್ಯಾಂಕಿನ ಮುಖಾಂತರ ಮತ್ತೆ ಅವರನ್ನು ಚೇತನಗೊಳಿಸಬೇಕು ಅವ್ರು ಬಂದರೆ ರೈತರಿಗೆ ಮತ್ತೆ ರೈತರಿಗೆ ಬಡಬಕ್ಕರಿಗೆ ಮಹಿಳೆಗೆ ಮಹಿಳೆಯರಿಗೆ ಕೂಲಿ ಕಾರ್ಮಿಕರಿಗೆ ಎಲ್ಲ ವರ್ಗದವ್ರಿಗೂ ಅವರು ರಮೇಶ್ ಕುಮಾರ್ ಅವ್ರಿಗೆ ಬಂದ್ರೆ ಆಚೆಗೆ ಬರ್ತಕ್ಕಂಥದ್ದು ನಾವೆಲ್ಲ ಮೊನ್ನೆ ಹೋಗಿ ಮಾತಾಡಿದ್ದೇವೆ ಅವರು ಅದಕ್ಕೆ ಒಂದು ಸಪತ್ವಾಗಿದ್ದಾರೆ ಒಂದು ಎರಡು ಮೂರು ತಿಂಗಳು ಟೈಮ್ ಕೊಡಿ ನನ್ನ ಮನಸ್ಸಿಗೆ ನೋವಿದೆ ಅಂತ ಹೇಳಿದ್ದಾರೆ ಅವ್ರು ನೋವಿನಿಂದ ಹೊರಬರಕ್ಕೆ ನಾವೆಲ್ಲ ಕಾಯ್ತಾ ಇದು ಒಂದು ಶುಭ ಅಂತ ಕೂಡ ಸಂತೋಷಪಟ್ಟರು ಹದಿನಾಲ್ಕು ಜನ ಅವರು ಅದಕ್ಕೆ ಆಗ್ತೀರಪ್ಪ ನಂಗೆ ಆದರೂ ತೃಪ್ತಿಯಾಗಿದೆ ನನ್ನ ಹೆಸರು ಉಳಿಸ್ತೀನಿ ಅಂತ ಹೇಳಿದ್ದಾರೆ ನಮಗೇನು ಅಂದರೆ ಅವರ ಒಂದು ಒಂದು ಶಬಾಷ್ಗಿರಿ ಸಾಕು ನಮಗೆ ರಾಜಕೀಯದಲ್ಲಿ ಅದಕ್ಕೋಸ್ಕರ ನಾವು ಅವ್ರಿಗೆ ಬಹಳಷ್ಟು ಋಣಪಟ್ಟಿದ್ದೇವೆ ಇದರ ಮುಖಾಂತರ ರಮೇಶ್ ಕುಮಾರ್ ಅವರು ಸಾರ್ವಜನಿಕ ಹಿನ್ನೆಲೆ ಬರಬೇಕು ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ರಮೇಶ್ ಕುಮಾರ್ ಅವರ ಅಭಿಮಾನಿಗಳಿಗೆ ಕೈ ಮುಗಿದು ನಮಸ್ಕಾರವನ್ನು ಸಲ್ಲಿಸುತ್ತೇನೆ ಮಾಡಲಿ ಪತ್ರಕರ್ತಿಯಲ್ಲಿ ಎಲ್ಲ ಬಂದಿದ್ದೀವಿ ನಿಮಗೂ ಸ್ವಾಗತ ಇಡೀ ಜನತೆಗೆ ನಾನು ಅಭ್ಯರ್ಥಿ